ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಮ್ಮನ ಮನೆಯಿಂದ ಇವತ್ತು ಬಂದ್ವಿ, ಅಂದರೆ ಮಧ್ಯಾಹ್ನ ಬಂದ್ವಿ, 1:30 ಆಗಿತ್ತು. ಹೇಳಿದ್ನಲ್ಲ ಹಿಂದಿನ ವ್ಲಾಗಲ್ಲಿ ರೊಟ್ಟಿ ಮಾಡಿದ್ರು ಅಮ್ಮ, ತಿನ್ಕೊಂಡು ಬಂದ್ವಿ. ಸುಜಿತ್ನ ಮಲಗಿಸಿದ್ದೀನಿ, ಮಲಗಿದ್ದಾನೆ. ಸೊ ನಾನು ಬಂದು ಹೊರಗಡೆ ಎಲ್ಲ ಕಸ ಗುಡಿಸಿ, ಒಂದಷ್ಟು ಬಟ್ಟೆಗಳೆಲ್ಲ ಹ್ಯಾಂಡ್ ವಾಶ್ ಮಾಡೋದಿತ್ತು, ಅದನ್ನೆಲ್ಲ ವಾಶ್ ಮಾಡಿ ಒಣಗಾಕಿ ಒಂದಷ್ಟು ಬಟ್ಟೆಗಳು ಎತ್ಕೊಂಬಂದು, ಸೊ ಸುಮಾರಷ್ಟು ಕೆಲಸ ಇತ್ತು, ಎಲ್ಲ ಮುಗಿಸಿ ಇವಾಗ ನೋಡಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ತುಂಬ ಗಾಳಿ, ಚಳಿ. ಸೊ ಶಾಮಿಯಾನ ಇನ್ನೂ ತೊಗೊಂಡೋಗಿರ್ಲಿಲ್ಲ ಹಬ್ಬದ್ದು, ಇವತ್ತು ತೊಗೊಂಡೋಗೋಕ್ಕೆ ಅಂತ ಬಂದಿದ್ರು. ಈಗ ಬಂದು ಮನೆಯವರೇನೋ ಗಟ್ಟಿಲೆ ಹೋಟೆಲಿ ಬಾಡಿಗೆ ಮನೆಗಳದ್ದು ಮೋಟ್ರೇನೋ ಕೆಟ್ಟೋಗಿತ್ತಂತೆ, ಹಂಗಾಗಿ ಸರಿ ಮಾಡಿಸ್ಕೊಂಡು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದ ತಕ್ಷಣ ಅಲ್ಲಿ ನೋಡೋದ್ರು. ನಾನು ಸುಜಿತ್ ಮಲಗಿಸ್ದೆ, ಮತ್ತು ಈಗ ಬಂದು ಸ್ನಾನಕ್ಕೆ ಹೋಗಿದ್ದಾರೆ. ಹಬ್ಬ ಎಲ್ಲ ತುಂಬ ಚೆನ್ನಾಗಾಯಿತು. ಸೊ ಏನು ಅಂತಂದರೆ ಇನ್ನೂ ಭಾಳಷ್ಟು ಮನೇಲಿ ಹಬ್ಬ ಇದ್ದಾವೆ. ಇನ್ನೂ I think ಮಂಗಳವಾರ ಒಂದು ಹಬ್ಬ ಇದೆ, ಗುರುವಾರ ಒಂದಿದೆ, ವಾರ ಎರಡು ಮನೇಲಿ ಹಬ್ಬ ಇದೆ. ಆಯುಧ ಪೂಜೆ ಆದಮೇಲೆ ಇನ್ನು ಬೆಳಗ್ಗೆಗೆ ಒಂದು ಹಬ್ಬ ಇದೆ. ಸೊ ನೋಡೋಣ ಎಲ್ಲಿಗೆ ಹೋಗೋಕ್ಕಾಗುತ್ತೋ ಏನೋ. ನಿಜವಾಗ್ಲೂ ಹೇಳ್ತೀನಿ, ನಾನು ಡಯಟು ಎಕ್ಸಸೈಸ್ ಏನೂ ಫಾಲೋ ಮಾಡಿಲ್ಲ. 15 ದಿವಸ ಆಯಿತು ನೋಡಿ, ಹಬ್ಬ ಅದು ಇದು ಅಂದ್ಕೊಂಡು ಶುರು ಮಾಡಿಕೊಂಡು ಏನೂ ಫಾಲೋ ಮಾಡೋಕ್ಕಾಗಿಲ್ಲ ಡಯಟ್ ಎಲ್ಲ. ಸೊ ನೋಡೋಣ, ಆಮೇಲೆ ಹಬ್ಬಗಳೆಲ್ಲ ಕಂಪ್ಲೀಟಾಗಿ ಮುಗಿದ್ಬಿಡ್ಲಿ, ಆಮೇಲೆ ಮಾಡ್ಕೊಳ್ಳೋಣ ಅಂದ್ಕೊತೀನಿ. ಸೊ ಇವಾಗಂತೂ ಇತ್ತೀಚೆಗೆ ಸಿಕ್ಕಾಬಟ್ಟೆ ಹಬ್ಬ. ನೆನ್ನೆ ಎಲ್ಲ ಅಣ್ಣ ಅತ್ತಿಗೆ ಜೊತೆ ಎಲ್ಲ ಸೇರ್ಕೊಂಡು ಒಂದಷ್ಟು ಸ್ವೀಟ್ ತಿಂದಿದ್ದೀನಿ, ಮಟನು ಚಿಕನ್ನು ಯಾರ ಬೇರೆ ತಿಂದಾಕಿದ್ದೀನಿ. ಸುಮಾರು ಜನ ಹೇಳ್ತಿದ್ರು ನೀವು ಗುಂಡು ಗುಂಡ್ಗಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತೀರಾ ಅಂತ. ಚೆನ್ನಾಗಿತ್ತು ನಿನ್ನೆ ಡೇ. ಅಣ್ಣ ಅತ್ತಿಗೆ ಎಲ್ಲ ನಾವು ಮಾತಾಡಿಕೊಂಡು, ಅಮ್ಮ ಅಪ್ಪ ಎಲ್ಲ ತಮಾಷೆ ಮಾಡಿಕೊಂಡು, ಅಂದರೆ ನಮ್ಮ ಅಮ್ಮವ್ರ ಮನೆ ವಾತಾವರಣನೇ ಚಂದ, ತೋಟದಲ್ಲಿರೋ ಮನೆ ಅಲ್ವಾ, ಹಂಗಾಗಿ ಚೆನ್ನಾಗಿರುತ್ತೆ ಒಂಥರ. ಹಬ್ಬ ಮುಗಿಸ್ಕೊಂಡು ಅಣ್ಣನೂ ಹೋದರು. I think ನಾಳೆ ಮತ್ತೆ ಬರ್ಬೋದು ಅಣ್ಣ, ಯಾಕೆಂದರೆ ಆಯುಧ ಪೂಜೆ ನೋಡಿ ಟಿಲ್ಲರು ಅದು ಇದು ಇಂಥವೆಲ್ಲ ಸ್ಟಾರ್ಟ್ರು ಮೋಟ್ರು ಇಂಥವೆಲ್ಲ ಪೂಜೆ ಮಾಡ್ಬೇಕು ನೋಡಿ, ಎಲ್ಲ ರೆಡಿ ಮಾಡಬೇಕಲ್ಲ, ಹಂಗಾಗಿ ಮೋಸ್ಟ್ಲಿ ನಾಳೆ ಬರ್ಬೋದು. ರೋಹಿತ್ I think ಭಾನುವಾರ ಬಂದು ಕಾರೆಲ್ಲ ತೊಳೆದು ನಿಲ್ಲಿಸಿ, ಬುಧವಾರ ಏನೋ ಟೆಸ್ಟ್ ಇದೆ ಅಂದ, ಮತ್ತೆ ಟೆಸ್ಟ್ ಬರೆಯೋಕೆ ಹೋಗಿ ಮತ್ತೆ ಬಂದು ನೋಡೋಣ. ಈ ಸಲ ಆಯುಧ ಪೂಜೆ ನಾವು ವಿಜಯದಶಮಿ ದಿವಸ ಮಾಡೋಣ ಅಂತಿದ್ದೀವಿ. I think ಹೋದ ವರ್ಷನೂ ಕೂಡ ವಿಜಯದಶಮಿ ದಿವಸ ಮಾಡಿದ್ದೀವಿ ಅಂತ ಅಂದ್ಕೊತೀನಿ. ವಿಜಯದಶಮಿ ಇಲ್ಲಾಂದ್ರೆ ಆಯುಧ ಪೂಜೆ ದಿವಸ ಮಾಡ್ತೀವಿ, ಯಾಕೆಂದರೆ ಟೈಮ್ ಹೆಂಗೆ ಅಡ್ಜಸ್ಟ್ ಆಗುತ್ತೆ ಹಂಗೆ. ರೋಹಿತ್ ಇರಬೇಕು, ಇಲ್ಲಾಂದರೆ ನನ್ನ ಕೈಲೆಲ್ಲನೂ ಮಾಡೋಕ್ಕಾಗಲ್ಲ. ಹಾಗಾಗಿ ನೋಡಿ ನಾನು ನೋಡಿ ಹೆಂಗಾಗಿದ್ದೀನಿ. ಸೊ ತಲೆ ಬಚ್ಕೋಬೇಕು, ಆಯಿಲ್ ಮಸಾಜ್ ಮಾಡಬೇಕು, ಫೇಸ್ ವಾಶ್ ಕೂಡ ಮಾಡಿಲ್ಲ. ಫೇಸ್ಗೊಂದು ಯಾವ್ದಾದ್ರು ಒಂದು ಫೇಸ್ ಪ್ಯಾಕ್ ಹಾಕೋಣ ಅಂತಿದ್ದೀನಿ ಇವಾಗ. ಕೈಯೆಲ್ಲ ತುಂಬ ಒರಟಾಗ್ಬಿಟ್ಟಿದ್ದಾವೆ ನೋಡಿ, ಎಲ್ಲ ಮುದ್ದೆ ಎಲ್ಲ ಕಟ್ಟಿ ಕಟ್ಟಿ. ಇನ್ನು ಐಬ್ರೋಸ್ ಕೂಡ ಹೋಗಬೇಕು, ಯಾಕೆಂದರೆ ಫ್ರೆಂಡ್ ಮನೆಯಲ್ಲಿ ಹಬ್ಬ ಇದೆ. ನೋಡೋಣ ಎಲ್ಲೆಲ್ಲಿ ಹೋಗೋಕ್ಕಾಗತ್ತೆ ಏನು ಅಂತ. ಆಲ್ಮೋಸ್ಟ್ ಎಲ್ಲ ಕವರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ನೋಡೋಣ ಎಲ್ಲಿ ಹೋಗೋಕ್ಕಾಗತ್ತೆ ಏನು ಎತ್ತ ಅಂತ. ಸೊ ಇವತ್ತು ಶುಕ್ರವಾರ, ಗುರುವಾರನೇ ಎಲ್ಲ ಕ್ಲೀನ್ ಮಾಡಿ ಹೋಗಿದೆ ಮನೆ ಎಲ್ಲ, ಮೇಲೆಲ್ಲ ಒರೆಸಿ ಗುಡಿಸಿ. ನಾಳೆ ಇವತ್ತು ಬಂದಾಗಲ್ಲ ಅಂತ. ಸೊ ನಾಳೆ ವಾರ ಬೆಳಗ್ಗೆನೇ ಎದ್ದು ವಾರ ಎಲ್ಲ ಮಾಡ್ಕೊಬೇಕು. ಶನಿವಾರ ಶನಿದೇವ್ರ ದೇವಸ್ಥಾನಕ್ಕೆ ಕೂಡ ಹೋಗಬೇಕು. ನೋಡೋಣ, ಯಾರು ಫ್ರೆಂಡ್ಸ್ಗಳಿಗೆಲ್ಲ ಯಾರಿಗೂ ಫೋನ್ ಮಾಡೋಕ್ಕೂ ಹೋಗಿಲ್ಲ. ಸೊ ಶ್ವೇತಾ ಅವರು ಕಾಲ್ ಮಾಡಿದರು, ಸುಮಾರಷ್ಟು ಡ್ರೆಸ್ಗಳು ಬಂದಿದೆ, ಬನ್ನಿ ಶ್ವೇತಾ ಅವರೇ ವೀಡಿಯೋ ಮಾಡ್ಕೊಂಡು ಹಾಕಿ ವ್ಯೂವರ್ಸ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ನಾನಿಲ್ಲ, ಅಮ್ಮನ ಮನೆಗೆ ಹೋಗಿದ್ದೀನಿ. I think ನಾನು ಬಂದರೆ ಸ್ಯಾಟರ್ಡೆ ಸಿಗ್ತೀನಿ ಅಂತ ಹೇಳಿದ್ದೆ. ನೋಡೋಣ, ನಾಳೆ ಏನಾದರೂ ಹೋಗೋದಕ್ಕಾದರೆ ನೋಡೋಣ, ಹೋಗಿ ಬರೋಣ. ಸೊ ನನಗಂತೂ ತುಂಬ ಶೈನ್ ಆಗಿಬಿಟ್ಟಿದೆ ಒಂದು ನಮ್ಮನೆ ಹಬ್ಬದಿಂದಲೂ. ಇನ್ನು ಬ್ಯಾಕ್ ಟು ಬ್ಯಾಕ್ ಈಗ ಅಮ್ಮವ್ರ ಮನೇಲೂ ಅವತ್ತೇ ಹೋಗ್ದಲೇ ಇರೋಕ್ಕಾಗಲ್ಲ, ಅಜ್ಜಿ ತಾತಂಗೆ ಧೂಪ ಹಾಕ್ಬೇಕಲ್ವ, ಹಂಗಾಗಿ ಎಲ್ಲ ಮುಗಿಸ್ ಬಂದ್ವಿ. ಸೊ ಎಲ್ಲ ಕಡೆ ಹಬ್ಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಪಕ್ಷದ ಹಬ್ಬ ಬಂದರೆ ಹೀಗೆ ಡಯಟು ಅದು ಇದು ಏನು ಫಾಲೋ ಮಾಡೋಕ್ಕಾಗಲ್ಲ. ಸುಮಾರಷ್ಟು ಜನ ಎಳ್ಳು ತಂಬಿಟ್ಟು ರೆಸಿಪಿ ಹಾಕಿ ಅಂತ ಕೇಳ್ತಾ ಇದ್ರಿ. ಸೊ ಅಮ್ಮ ಮಾಡೋಕ್ಕೆ ಮುಂಚೆನೇ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೋದೆ. ನಮ್ಮಮ್ಮ ನಿನ್ನೆ ಇವತ್ತು ಹಬ್ಬ ಅಂದರೆ ಹಾಲ್ಕೊಂಬೆ ಅಮ್ಮಂದು ಹಿಂದಿನ ದಿವಸ ಹಸ್ರಬ್ಬ ಅಂತ ಮಾಡ್ತಾರೆ. ಅಂದರೆ ಹಾಲ್ಕೊಂಬೆ ಅಮ್ಮನಿಗೆ ಒಂದು ಚಿಕ್ಕದೊಂದು ಆರತಿ ಮಾಡಿ ಬೆಳಗ್ತಾರೆ. ನಮ್ಮಮ್ಮ ಇಲ್ಲಿ ಎಳ್ಳು ತಂಬಿಟ್ಟು ಚೆನ್ನಾಗಿತ್ತು ಅಂತ ಅಲ್ಲೂ ನಮ್ಮಮ್ಮ ಎಳ್ಳು ತಂಬಿಟ್ಟೆ ಮಾಡಿಟ್ಟಿದ್ರು. ಸಿಕ್ಕಾಪಟ್ಟೆ ಎಳ್ಳು ತಂಬಿಟ್ಟು ತಿಂದ್ಬಿಟ್ಟಿದ್ದೀನಿ ಈ ಸಲ ಅಂತೂ, ಏನಾಗುತ್ತೋ ಗೊತ್ತು. ಹೀಗಿತ್ತು ಇವತ್ತಿನ ಒಂದು ಬ್ಲಾಗು. ಸೊ ಆದರೆ ಇವತ್ತಿನ ಬ್ಲಾಗ್ ಕಂಟಿನ್ಯೂ ಆಗುತ್ತೆ, ಇಲ್ಲ ಅಂದರೆ ಸ್ಯಾಟರ್ಡೆ ಕಂಟಿನ್ಯೂ ಆಗುತ್ತೆ. ಬ್ಲಾಗ್ಗಳನ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ. ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತು ಶನಿವಾರ ಬೆಳಗ್ಗೆನೇ ಪೂಜಾ ಬ್ಲಾಗ್ಸ್ ಎಲ್ಲ ಏನೂ ಶೇರ್ ಮಾಡಿಲ್ಲ. ಸೊ ಯಾವಾಗಲೂ ಶೇರ್ ಮಾಡ್ತಾನೆ ಇರ್ತೀನಿ, ಹಾಗಾಗಿ. ಸೊ ಏನು ಅಂತಂದರೆ ಇವಾಗ ಸಂಜೆ, ಇವಾಗ ಟೈಮ್ ಬಂದು ಸಂಜೆ ಒಂದು 4:30 ಹತ್ತತ್ರ ಆಗ್ತಾ ಇದೆ. ಸಂಜೆಯಿಂದ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಸ್ನೇಹಿತರೆ. ಇನ್ನು ಕಾರ್ ಕ್ಲೀನ್ ಮಾಡಬೇಕು, ಯಾಕೆ ಗೊತ್ತಾ, ಸಿಂಪಲಾಗಿ ಕ್ಲೀನ್ ಮಾಡಬೇಕು. ನಾಳೆ ಕೂಡ ಒಂದು ಹಬ್ಬ ಇದೆ, ಹೋಗಬೇಕು ಫ್ರೆಂಡ್ ಮನೇಲಿ. ಅದು ಎಲ್ಲಿ ಏನು ಅಂತ ಹೊರಟಾಗಿ ಹೇಳ್ತೀನಿ. ಸೊ ಸಂಜೆ ಅಷ್ಟರಲ್ಲಿ ಹೋಗಿ ಬರಬೇಕು. ನೋಡಿ, ಇದು ಈ ಇಯರಿಂಗ್ಸ್ ಬಂದು ಮೀಶೋನಲ್ಲಿ ತೊಗೊಂಡಿದ್ದು, 162 ಏನೋ ಇರಬೇಕು ರೇಟು.
ತುಂಬ ಚೆನ್ನಾಗಿದೆ. ಸೊ ಇದರಲ್ಲಿ ಎಲ್ಲ ಕಲರ್ಸು ನಮಗೆ ಸಿಗುತ್ತೆ, ಎಲ್ಲ ಡ್ರೆಸ್ ಮ್ಯಾಚಿಂಗ್ ಕೂಡ ಹಾಕ್ಕೊಬೋದು, ತುಂಬ ಚೆನ್ನಾಗಿದೆ. ಫ್ರೆಂಡ್ ಒಬ್ಬರು ಲಿಂಕ್ ತೊಗೊಂಡ್ರು ಇದ್ರದ್ದು, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇನ್ನೊಂದು ಏನು ಹೇಳಬೇಕು ಅಂತಂದರೆ, ಶ್ವೇತಾ ಅವ್ರ ಶಾಪಲ್ಲಿ ನಾನು ತುಂಬ ದಿನದಿಂದ ಅವ್ರಿಗೆ ಕೇಳ್ತಾ ಇದ್ದೆ. ಸೊ ಪ್ಲಾಜೋ ಪ್ಯಾಂಟ್ ತಂದುಕೊಡಿ ಡೈಲಿ ವೇರ್ಗೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೆ. ಸೊ ಫೈನಲಿ ತೊಗೊಂಬಂದಿದ್ದಾರೆ, ಮೊನ್ನೆನೇ ತೊಗೊಂಬಂದಿದ್ದಾರೆ ಗುರುವಾರ. ಸೊ ನಾನು ಇರಲಿಲ್ಲ ಅಲ್ಲ, ಅಮ್ಮನ ಮನೆಗೆ ಹೋಗಿದ್ದೆ, ಹಾಗಾಗಿ ಕಾಲ್ ಮಾಡಿದರು, ನಿಮ್ಮ ಐಟಮ್ ಬಂದಿದೆ ಬನ್ನಿ ಅಂತ. ಇವತ್ತು ಹೋಗಿ ಪ್ಲಾಜೋ ಪ್ಯಾಂಟ್ ತೊಗೊಂಬಂದೆ. ಸೊ ಆಫರಲ್ಲಿ ಸಿಗ್ತಾ ಇದೆ ನಿಮಗೆ, ಒಂದಲ್ಲ ಎರಡಲ್ಲ 1000 ರೂಪಾಯಿಗೆ 5 ಪ್ಯಾಂಟ್ನ ಆಫರಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಸೊ ಪ್ಯಾಂಟ್ ಹೆಂಗಿದೆ ಅಂತ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಪ್ಯಾಂಟ್ಗಳಂತೂ, ಕ್ವಾಲಿಟಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನು ತಂದ ಮೇಲೆ ನಾನು ನಿಮಗೆ ಹೇಳ್ತಾ ಇರೋದು. ಸೊ ಎಲ್ಲ ಕಡೆ ನಿಮಗೆ ಪ್ಲಾಜೋ ಪ್ಯಾಂಟ್ ಬಂದು 1000 ರುಪೀಸ್ಗೆ 4 ಕೊಡ್ತಾರೆ. ಸೊ ಇವರು ಸ್ಪೆಷಲ್ ಆಫರ್ ಅಂತ ಹೇಳ್ಬಿಟ್ಟು 1000ಗೆ 5 ಪ್ಯಾಂಟ್ನ ಕೊಡ್ತಾ ಇದ್ದಾರೆ. ಪ್ಲಾಜೋ ಪ್ಯಾಂಟು ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಸೊ ದಪ್ಪ ಇರೋರಿಂದ ಹಿಡಿದು ಸಣ್ಣ ಇರೋರ್ವರೆಗೂ ಯಾರು ಬೇಕಾದ್ರೂ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಸೊ ನಾನು ನಿಮಗೆ ವೇರ್ ಮಾಡಿ ಕೂಡ ಆದರೆ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಏನು ಅಂತ. ಸೊ ತುಂಬ ಚೆನ್ನಾಗಿದೆ, ತೋರಿಸ್ತೀನಿ ಬನ್ನಿ ಯಾವ್ಯಾವ ತೊಗೊಂಬಂದಿದ್ದೀನಿ. ತುಂಬ ದಿನದಿಂದ ಕೇಳ್ತಾ ಇದೆ. ಸೊ ಆಫರಲ್ಲಿದೆ, ಲಿಮಿಟೆಡ್ ಸ್ಟಾಕ್ ಕೂಡ ಇದೆ. ಯಾರು ಬೇಗ ಹೋಗ್ತೀರಾ ಅವರಿಗೆ ಖಂಡಿತ 1000 ರೂಪಾಯಿಗೆ 5 ಪ್ಯಾಂಟ್ ಸಿಗ್ತಾ ಇದೆ. ಸೊ ಬ್ಲಾಗಲ್ಲಿ ಅನೌನ್ಸ್ ಮಾಡಿ ಅಂತ ಅಂದರು. ಸೊ ವ್ಯೂವರ್ಸ್ಗೆ ಹೆಲ್ಪ್ ಆಗುತ್ತೆ ಅಂತ. ಸೊ ಯಾರಿಗೆಲ್ಲ ಪ್ಲಾಜೋ ಪ್ಯಾಂಟ್ ಬೇಕು, ಕ್ವಾಲಿಟಿ ಇರೋದು ಅಂತ ಬೇರೆ ಎಲ್ಲ ಕಡೆ ನೋಡ್ತಾ ಇದ್ರಿ. ಸೊ ಇವರ ಒಂದು ಶಾಪಲ್ಲಿ 5 ಪ್ಯಾಂಟ್ ಸಿಗ್ತಾ ಇದೆ 1000 ರುಪೀಸ್ಗೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡಿ ಬನ್ನಿ ಬನ್ನಿ, ಹೇಗಿದೆ ಪ್ಯಾಂಟ್ಗಳು ಅಂತ ತೋರಿಸ್ತೀನಿ. ಸೊ ಬನ್ನಿ ತೋರಿಸ್ತೀನಿ ಪ್ಯಾಂಟ್ಗಳೆಲ್ಲ ಹೇಗಿದೆ ಅಂತ. ಸೊ ನೋಡಿ, ಈ ಥರ ಪ್ಯಾಂಟ್ಗಳು ನೀವು ಹೊರಗಡೆ ಮಾಲಲ್ಲೆಲ್ಲ ತೊಗೋತೀನಿ ಅಂತಂದರೆ ರೇಟ್ ಎಷ್ಟಿದೆ ಅಂತ ನೀವೇ ನೋಡಿ. ಒಂದು ಪ್ಯಾಂಟ್ಗೆ 499 ರೂಪಾಯಿ, 1 ರೂಪಾಯಿ ಕಮ್ಮಿ 500 ರೂಪಾಯಿ. ಸೊ ನೀವು 4 ಪ್ಯಾಂಟ್ ತೊಗೋತೀನಿ ಅಂತಂದರೆ 2000 ರೂಪಾಯಿ ಬೇಕು. ಸೊ ಶ್ವೇತಾ ಅವ್ರ ಶಾಪಲ್ಲಿ ನಿಮ್ಗೆ 1000 ರೂಪಾಯಿ 5 ಪ್ಯಾಂಟ್ ಕೊಡ್ತಾ ಇದ್ದಾರೆ. ಕಣ್ಣು ಮುಚ್ಕೊಂಡು ಧಾರಾಳವಾಗಿ ತೊಗೊಂಬಿಡಿ, ತುಂಬ ಚೆನ್ನಾಗಿದೆ ನೋಡಿ. ಬಟ್ಟೆ ಹೆಂಗಿದೆ ಗೊತ್ತಾ ಸ್ನೇಹಿತರೆ, ತುಂಬ ಚೆನ್ನಾಗಿದ್ದಾವೆ ನೋಡಿ. ನೋಡಿ ಚೆನ್ನಾಗಿದೆ. ತುಂಬ ದೊಡ್ಡದಾಗಿರೋದೇ ತೊಗೊಂಬಂದಿದ್ದೀನಿ, ಚೆನ್ನಾಗಿ ಕೂರುತ್ತೆ. ಮತ್ತು ನಿಮ್ಗೆ ಬೇಕಿದ್ರೆ ಇಲ್ಲಿ ಸೈಜು ಕಟ್ಕೋಬೋದು. ಮತ್ತು ಸಣ್ಣ ಇರೋರು ದಪ್ಪ ಇರೋರು ಎಲ್ಲರೂ ಕೂಡ ಇದೇ ಸೈಜಲ್ಲಿ ನೀವು ವೇರ್ ಮಾಡ್ಬೋದು. ಯಾಕೆಂದರೆ ತುಂಬ ಕಂಫರ್ಟಬಲಾಗಿ ದೊಡ್ಡದಾಗಿದೆ. ಸೊ ನೋಡಿ, ಸ್ಟ್ರೆಚಬಲ್ಲು, ನಿಮಗೆ ಎಷ್ಟು ದಪ್ಪ ಇದ್ದರೂ ಕೂಡ ಆಗುತ್ತೆ. ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿದೆ.
ಇದರಲ್ಲೇ ನಿಮಗೆ 2-3 ಪ್ಯಾಟ್ರನ್ ತೊಗೊಂಬಂದಿದ್ದಾರೆ. ಈ ಥರ ಕ್ರಶ್ ಮೆಟೀರಿಯಲ್ ಒಂದು. ಸೊ ನಂಗೆ ಕ್ರಶಲ್ಲಿ ತುಂಬ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು 3 ತೊಗೊಂಬಂದೆ. 1000 ರುಪೀಸ್ ಅಲ್ವಾ ಅಂತ ಹೇಳ್ಬಿಟ್ಟು 3 ತೊಗೊಂಡೆ. ನೋಡಿ, ಇದೊಂದು ಕಲರ್ ತೊಗೊಂಡಿದ್ದೀನಿ. ಕ್ವಾಲಿಟಿ ಅಂತೂ ಹೇಳಿದ್ನಲ್ಲ, ಎಲ್ಲ ಬ್ರ್ಯಾಂಡೆಡು, ಸೊ ಮಾತಾಡೋಂಗಿಲ್ಲ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಆರಾಮಾಗಿ ಇದಕ್ಕೆ ನೀವು ಟೀ ಶರ್ಟ್ಸ್ ಹಾಕ್ಕೊಂಡು ಆರಾಮಾಗಿ ವೇರ್ ಮಾಡ್ಬೋದು. ಮನೆ ಹತ್ರ ಒಂದು 5 ಪ್ಯಾಂಟ್ ತೊಗೊಂಬಿಟ್ರೆ ನಿಮ್ಗೊಂದು 4-5 ವರ್ಷ ಆರಾಮಾಗಿ ವೇರ್ ಮಾಡ್ಬೋದು. ಇದೇನು ಹೊಲಿಗೆ ಬಿಚ್ಚಲ್ಲ ಏನಿಲ್ಲ ನೋಡಿ, ತುಂಬ ಚೆನ್ನಾಗಿದೆ. ಪಾದದ ಹತ್ರನೂ ಅಷ್ಟೇ ತುಂಬ ಅಗಲವಾಗಿ ಕೊಟ್ಟಿದ್ದಾರೆ. ಸೊ ನಾನು ನೋಡಿ ಇದರಲ್ಲಿ ಕ್ರಶ್ ಮೆಟೀರಿಯಲಲ್ಲಿ 3 ತೊಗೊಂಡೆ. ನಾನು ಮನೆ ಹತ್ರ ಏನು ನೈಟಿ ವೇರ್ ಮಾಡಲ್ಲ ಅಲ್ವಾ, ಹಂಗಾಗಿ ಈ 3 ತೊಗೊಂಡೆ. ಅದೇ ಒಂದು ಸೈಡ್ ಪಾಕೆಟ್ ಕೂಡ ಇದೆ, ಆರಾಮಾಗಿ ಮೊಬೈಲೆಲ್ಲ ಇಟ್ಕೋಬೋದು. ಸೊ ಇನ್ನೊಂದು ಏನು ಅಂತಂದರೆ ಈ ಪ್ಯಾಟ್ರನ್ನಲ್ಲಿ ತೊಗೊಂಡೆ ನೋಡಿ. ಯಾವುದಾದ್ರೂ ತೊಗೊಳ್ಳಿ, 1000ಕ್ಕೆ 5. ನೋಡಿ, ಟೀ ಶರ್ಟ್ಗೆ ಎಲ್ಲದಕ್ಕೂ ವೇರ್ ಮಾಡ್ಬೋದು. ತುಂಬ ಇದು ಕ್ವಾಲಿಟಿ ಚೆನ್ನಾಗಿದೆ. ಇದು ಏನಂತಾರೆ ಎಲಾಸ್ಟಿಕ್ಕು ಕೂಡ ತುಂಬಾ ಚೆನ್ನಾಗಿದೆ. ಬ್ಲ್ಯಾಕ್ ಕಲರಲ್ಲಿ ಒಂದು ತೊಗೊಂಡೆ. ಸೊ 5 ತೊಗೊಂಬಂದೆ, ಇನ್ನೇನು ತೊಗೊಳ್ಳಿಲ್ಲ. ಪ್ಯಾಂಟ್ ಅಷ್ಟೇ ನಾನು ಹೇಳಿದ್ದು, ಡೈಲಿ ವೇರಿಗೆ ಬೇಕಿತ್ತು ತಂದುಕೊಡಿ ಅಂತ ಹೇಳಿದ್ದೆ, ಹಂಗಾಗಿ ತಂದು ಕೊಟ್ಟಿದ್ದೆ. ಸಾಧ್ಯವಾದರೆ ಹಾಕ್ಕೊಂಡು ತೋರಿಸ್ತೀನಿ, ಇಲ್ಲಾಂದರೆ ಬ್ಲಾಗ್ಗಳಲ್ಲಿ ಡೈಲಿ ವೇರ್ ಮಾಡ್ತಾನೆ ಇರ್ತೀನಿ, ಅವಾಗ ನೋಡ್ಬೋದು. ಚೆನ್ನಾಗಿದೆ ಸ್ನೇಹಿತರೆ, ಲಿಮಿಟೆಡ್ ಸ್ಟಾಕ್ ಇದೆ, ಯಾರಿಗೆಲ್ಲ ಬೇಕು ಹೋಗಿ ಬೇಗ ತೊಗೊಳ್ಳಿ. ಸೊ ನಮ್ಮ Gubbi ವ್ಯೂವರ್ಸ್ ಯಾರಾದರೂ ನೋಡ್ತೀರಾ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹೇಳಿದ್ದೀನಿ.
ನೋಡಿದ್ರಲ್ವಾ ಪ್ಯಾಂಟ್ಗಳ ಕ್ವಾಲಿಟಿ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಸೊ ನೋಡಿ, ಎಷ್ಟೊಂದು ತೊಗೊಂಬಂದಿದ್ದೀನಿ ಡೈಲಿ ವೇರ್ಗೆ ಅಂತ. ಸೊ ನಿಮ್ಗೆ ಗೊತ್ತೇ ಇದೆ, ನಾನು ನೈಟಿ ವೇರ್ ಮಾಡಲ್ಲ, ತುಂಬ ಕಡಿಮೆ ನಾನು ವೇರ್ ಮಾಡೋ ಅಂಥದ್ದು. ಸೊ ಪ್ಯಾಂಟ್ಗಳು ತುಂಬ ಚೆನ್ನಾಗಿದೆ. ಇನ್ಮೇಲೆ ಇದನ್ನೇ ಹಾಕ್ಕೊಳ್ಳೋದಕ್ಕೆ ಕಂಫರ್ಟಬಲ್ ಆಗಿರುತ್ತೆ ಅಂತ ತೊಗೊಂಬಂದಿದ್ದೀನಿ.
ಅಮ್ಮ ಈಗ ಎದ್ದಿದ್ದಾನೆ, ಎದ್ದು ಹಾಲು ಕುಡಿದು ಬಂದಿರೋದು. ಸೊ ಅಷ್ಟರಲ್ಲಿ ನಂದು ಒಂಚೂರು ಈ ಕಡೆ ಮಾಮ ನೋಡಿ,
Buy one puppy. Buy one puppy.
ಪೈಲ್ವಾನ್ ಪಾಪಣ್ಣ. ಅಯ್ಯೋ ಅಯ್ಯೋ ಅಯ್ಯೋ, ಮುದ್ದು ಮರಿ ಸುಜಮ್ಮ, ನಿನ್ನ ತುಂಬ ಜನ ಇಷ್ಟಪಡ್ತಾರಮ್ಮ, ನಿನ್ನ ಮುದ್ದು ಮರಿನ.
ನಾನು ಇಷ್ಟಪಟ್ಟು ಕೊಚ್ಚಿ ಪಟ್ಟಿ ತಪಕಂತಾನೆ ನನ್ನ.
ಯಾರೋ ಏನು ಮಾಡಿದೆ ಗೊತ್ತಾ ಸ್ನೇಹಿತರೆ, ನಮ್ಮ ಅಮ್ಮಂಗೆ ಕಣ್ಣಿಗೆ ಹೊಡೆದು ಬಿಟ್ಟು ಈ ಕಣ್ಣು ನಮ್ಮ ಅಮ್ಮಂಗೆ ಫುಲ್ ರೆಡ್ಡಾಗಿ ಊದ್ಕೊಂಡೋಗ್ಬಿಟ್ಟೈತೆ. ಇವತ್ತು ಬಂದು ಕಣ್ಣು ಹಾಸ್ಪಿಟ್ಲಿಗೆ ತೋರಿಸಿ ಏನೋ ಡ್ರಾಪ್ಸು ಏನೋ ಗುಡ್ಡೆಗೆ ಏಟ್ ಮಾಡಿದ್ದಾನೆ. ಮೊನ್ನೆ ಮಂಗಳವಾರ ನಮ್ಮಮ್ಮ ಹಬ್ಬಕ್ಕೆ ಬಂದಿದ್ರಲ್ಲ, ಆವಾಗ ಹೊಡೆದಿರೋದು. ಇವಾಗ ಅದು ಊತ ಬಂದು ಫುಲ್ ರೆಡ್ ಆಗ್ಬಿಟ್ಟಿದೆ. ನನಗೆ ಬೇಜಾರಾಗ್ಬಿಡ್ತು. ಸುಜಿತ್ಗೆ ಏಟು ಏಟು ಕೊಡ್ತಾರೆ, ಪೊಲೀಸ್ಗೆ ಇಟ್ಕೊಡ್ತಾರಂತೆ. ಯಾರಿಗಾರ ಹೊಡೆದ್ರೆ ಪೊಲೀಸ್ಗೆ ಇಟ್ಕೊಡ್ತೀರಾ ಹೇಳ್ರಿ ನೀವು.
Mummy mummy, police, mummy mummy, police shoot ಮಾಡಿ ಹಿಂಗೆ.
ಇವ್ನಿಗೆ ಹಿಂಗೆ ಎದುರಿಸ್ಬೇಕು, ಇಲ್ಲಾಂದ್ರೆ ಕಷ್ಟ.
ಸೂಜಮ್ಮನ ಇಟ್ಕೊಂಡು ನಾನು ಕಾರ್ ಕ್ಲೀನ್ ಮಾಡೋದೇ ಒಂದು ಟಾಸ್ಕು. ನಿಮ್ಗೆ ಆಲ್ಮೋಸ್ಟು ನೀವು ನೋಡ್ತಾನೆ ಇರ್ತೀರ, ಸೂಜು ಯಾವಾಗಲೂ ನನ್ನ ಹಿಂದೆಯೇ ಇರೋದು. ಸೊ ವಾಯ್ಸ್ ಸ್ವಲ್ಪ ನಿಧಾನಕ್ಕೆ ಬರ್ತಿದೆ, ಯಾಕೆಂದರೆ ಸೂಜು ಇಲ್ಲಿ ಪಕ್ಕದಲ್ಲಿ ಮಲಗಿದ್ದಾನೆ, ಜೋರಾಗಿ ಮಾತಾಡಿದ್ರೆ ಎದ್ದು ಬಿಡ್ತಾನೆ ಅನ್ನೋ ಕಾರಣಕ್ಕೆ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ. ಸೊ ಮನೇಲಿ ಯಾರೂ ಇಲ್ಲ ನೋಡಿ, ರೋಹಿತ್ತು ಇರಲ್ಲ ಯಾವಾಗಲೂ, ನಾನೇ ಇರೋದು, ಇಲ್ಲ ನಮ್ಮ ಮನೆಯವ್ರ ಜೊತೆ. ಮನೆಯವರು ಜಾಸ್ತಿ ಓಡಾಡಲ್ಲ, ನಿಮ್ಗೆ ಗೊತ್ತೇ ಇದೆ. ಸೊ ಯಾವಾಗಲೂ ನನ್ನಿಂದನೇ ಇರುತ್ತೆ ಬಾಲದ ಥರ. ಸೊ ಒಂದು ಕಡೆ ಕಾರ್ ಕ್ಲೀನ್ ಮಾಡ್ದಂಗೆ ಇನ್ನೊಂದು ಕಡೆ ನೀರು ಎರ್ಚ್ಕೊತಾ ಬರ್ತಾನೆ. ಸೊ ಮಾಡಿದ ಕೆಲಸನೇ 25 ಸಲ ಮಾಡ್ತಾ ಇರಬೇಕು ಹಾಗೆ. ಸೊ ಬೈದರೂ ಕೂಡ ಹಂಗೇನೆ ಸುಜಿತ್ತು ನೋಡಿ ನನ್ನ ಹಿಂದೆನೇ ಸುತ್ತುತ್ತಿರ್ತಾನೆ. ಸೊ ಒಂದೇನು ಅಂತಂದರೆ, ನಾನು ಎಲ್ಲೇ ಹೊರಗೆ ಹೊರಟ್ರು ಕೂಡ ಸುಜಿತ್ತು ನಾನು ಬರ್ತೀನಿ ಅಂತ ಯಾವತ್ತೂ ಹುಟ್ಟಿದ ದಿವಸದಿಂದ ಇವತ್ತಿನವರೆಗೂ ಯಾವತ್ತೂ ಹಠ ಮಾಡಿಲ್ಲ. ನಾನು ಬರ್ತೀನಿ, ನಾನು ಸಾಮಾನ್ಯವಾಗಿ ಸುಮಾರು ಮಕ್ಕಳನ್ನ ನಾನು ನೋಡಿದ್ದೀನಿ, ಹಠ ಮಾಡ್ತಾರೆ, ಅಳ್ತಾರೆ ನಾನು ಬರ್ತೀನಿ ಅಂತ ಅಮ್ಮದಿರು ಹೊರಟ್ರೆ. ಸೊ ಸುಜಿತ್ತು ಒಂದು ದಿವಸನೂ ಮಮ್ಮಿ ನಾನು ಬರ್ತೀನಿ ಅಂತ ಹಠನೇ ಮಾಡಲ್ಲ. ಸೊ ನನ್ನ ಜೊತೆ ಬರೋಕ್ಕೂ ಅವ್ನಿಗೆ ಯಾಕೋ ಅಷ್ಟೊಂದು ಇಷ್ಟನೂ ಪಡಲ್ಲ. ಮನೆಯವ್ರ ಜೊತೆನೇ ಹೊರಗಡೆ ಹೋಗಿ ಹೋಗಿ ಅಭ್ಯಾಸ ಆಗಿಬಿಟ್ಟು ಇನ್ನು ಅವ್ರ ಪಪ್ಪ ಹೊರಟ್ರೆ ಹೊರಡ್ತಾನೆ, ನಾನು ಬರ್ತೀನಿ ಪಪ್ಪ ಅಂತ. ಅದೇನೋ ಅವ್ರ ಪಪ್ಪನ ಜೊತೆನೇ ಅದಕ್ಕೆ ಕಂಫರ್ಟಬಲ್, ಗಾಡೀಲಿ ಹೋಗೋಕ್ಕೆ ಬರೋಕ್ಕೆ ಖುಷಿ ಬೀಳ್ತಾನೆ. ಸೊ ನನ್ನ ಜೊತೆ ರೇರು ಕರ್ಕೊಂಡು ಹೋಗ್ತೀನಿ. ಮಕ್ಕಳನ್ನ ಯಾವಾಗಲೂ ಬೈಕಲ್ಲೆಲ್ಲ ಕರ್ಕೊಂಡು ಹೋಗೋದು ಅಷ್ಟೊಂದು ಸೇಫ್ ಅಲ್ಲ ಅಂತ ಹೇಳ್ಬಿಟ್ಟು ನಾನು ಅವಾಯ್ಡ್ ಮಾಡ್ತೀನಿ, ಜಾಸ್ತಿ ನಾನು ಕರ್ಕೊಂಡು ಹೋಗಲ್ಲ, ರೋಡ್ಗಳಲ್ಲಿ ಒಂದೇ ಸಮ ಇರೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಸುಜಿತ್ತು ಅಷ್ಟೇ, ಯಾವತ್ತೂ ಬರ್ತೀನಿ ಅಂತ ಅಳೋದು ಇದೆಲ್ಲ ಮಾಡಲ್ಲ. ಸೊ ಹೋಗಿ ಬೇಗ ಬನ್ನಿ, ಹೋಗ್ಬಿಟ್ಟು ಬೇಗ ಬನ್ನಿ, ಅಥವಾ ಚಾಕ್ಲೇಟ್ ತನ್ನಿ, ಇನ್ನೊಂದು ತನ್ನಿ ಅಂತ ಅದನ್ನು ಹೇಳಲ್ಲ ಅವನು. ಹೋಗ್ಬಿಟ್ಟು ಹುಷಾರಾಗಿ ಬೇಗ ಬನ್ನಿ ಮಮ್ಮಿ, ಕಾಯ್ತಾ ಇರ್ತೀನಿ ಅಂತ ಹೇಳ್ಬಿಟ್ಟು ಕಳಿಸ್ತಾನೆ. ಸೊ ಹೇಳಿದ್ನಲ್ಲ, ಬೇಕ್ರಿ ಫುಡ್ಸ್ ಎಲ್ಲ ನಾವು ಸ್ವಲ್ಪ ಕಡಿಮೆನೇ, ಚಾಕ್ಲೇಟ್ಸು ಇದೆಲ್ಲ ಚಾಕ್ಲೇಟ್ಸ್ ಎಲ್ಲ ಕೊಟ್ಟರೆ ಸುಜಿತ್ತು ಊಟನೇ ಮಾಡಲ್ಲ. ಇನ್ನು ನೋಡಿ ಕ್ಯಾಮ್ರಾ ನಾನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ಕ್ಯಾಮ್ರಾ ಆನ್ ಮಾಡ್ಕೊಂಡು ಮಾತಾಡೋಕ್ಕೆ ಟ್ರೈ ಮಾಡ್ತಿದ್ದಾನೆ. ಸೊ ಅಲ್ಲಿ ಕ್ಯಾಮ್ರಾ ಆನ್ ಇದೆಯೋ ಆಫ್ ಇದೆಯೋ ಅಂತ ಅವನಿಗೆ ಗೊತ್ತಾಗ್ತಾ ಇಲ್ಲ. ಇನ್ನು ಇದೇನಪ್ಪ ಮತ್ತೆ ಚಪಾತಿ ಮಾಡ್ತಾಯಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ ಇದು. ಸೊ ಇದು ಭಾನುವಾರದ ಬ್ಲಾಗ್, ಅದು ಹಿಂದಿನ ದಿವಸದ್ದು ಶನಿವಾರದ ಬ್ಲಾಗ್ ಆಗಿತ್ತು. ಸೊ ಬೆಳಗ್ಗೆನೇ ಎದ್ದು ಮನೆ ಕೆಲಸಗಳನ್ನೆಲ್ಲ ಶುರು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಇವತ್ತು ಒಂದಿಷ್ಟು ಎಕ್ಸಸೈಸು ಮತ್ತು ಸ್ಕಿಪ್ಪಿಂಗ್ ಆದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ನನಗಂತೂ ಜರ್ನಿ ತುಂಬಾ ಸ್ಟ್ರೈನ್ ಆಗಿಬಿಟ್ಟಿದೆ ಇತ್ತೀಚೆಗಂತೂ. ಡೈಲಿ ಹಬ್ಬಗಳಿಗೆ ಹೋಗು ಊಟ ಮಾಡು, ಹಬ್ಬಗಳಿಗೆ ಹೋಗು ಊಟ ಮಾಡು. ಸೊ ನನಗಂತೂ ನನಗೆ ಹೇಳಬೇಕು ಅಂದರೆ ಸ್ವಲ್ಪ ವೆಯ್ಟ್ ಜಾಸ್ತಿನೇ ಆಗಿದ್ದೀನಿ ಅಂತ ಅನ್ನಿಸ್ತಾನೇ ಇದೆ. ಯಾಕೆ ಅಂತಂದರೆ ಈಗ ಹೋಗಿದ್ದ ಕಡೆ ನಾವು ಆ ಊಟ ಫುಡ್ನ ಅವಾಯ್ಡ್ ಮಾಡೋಕ್ಕಾಗಲ್ಲ, ಹೋಗಿರೋದೇ ಹಬ್ಬಕ್ಕೆ ಊಟಕ್ಕೆ. ಸೊ ನಾವು ಊಟ ಮಾಡಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಇತ್ತೀಚೆಗೆ ಫುಡ್ಡು, ಎಕ್ಸಸೈಸು ಏನೂ ಕಂಟ್ರೋಲಾಗಿ ಆಗ್ತಾಯಿಲ್ಲ. ಏಕೆ ಅಂತಂದರೆ ಗೊತ್ತೇ ಇದೆ, ಈ ಹಬ್ಬ ಮುಗಿಯೋವರೆಗೂ ನನಗೆ ಹೀಗೇನೆ. ಸೊ ಆಯುಧ ಪೂಜೆ ಮುಗಿಯೋವರೆಗೂ ಹೀಗೇನೆ, ಏನು ಮಾಡೋಕ್ಕಾಗಲ್ಲ. ಎಲ್ಲ ಆದಮೇಲೆ ಒಂದು ಸಲ ಪ್ಲ್ಯಾನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು, ಸೊ ಸರಿ ಅಂತ ಹೇಳ್ಬಿಟ್ಟು ಟೈಮ್ ಆಗಲ್ಲ. ಇವತ್ತು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಯಾರ ಮನೆಗೆ ಏನು ಅಂತ ಬ್ಲಾಗಲ್ಲಿ ಅಲ್ಲೇ ತೋರಿಸ್ತೀನಿ ನೋಡಿ. ಸೊ ಯಾವುದೇ ವೀಡಿಯೋಸ್ನ ನಾನು ತೊಗೊಳಕ್ಕೆ ಆಗಿಲ್ಲ ಅಲ್ಲಿ ಹಬ್ಬಕ್ಕೆ ಹೋದ ನಂತರ. ಯಾಕೆ ಅಂದರೆ ಸೊ ನಾನು ಹೋಗ್ತಾ ಇರೋದು ಫಸ್ಟ್ ಟೈಮ್, ಮತ್ತು ಎಲ್ರಿಗೂ ಅಲ್ಲಿ ಕಂಫರ್ಟಬಲ್ ಇರಲ್ಲ. ಅವ್ರವ್ರ ನೆಂಟರುಗಳೆಲ್ಲ ಬಂದಿರ್ತಾರೆ. ಸೊ ಅವ್ರ ಮುಂದೆ ನಾವು ಮೊಬೈಲ್ ತೆಗೆದು ವೀಡಿಯೋ ಎಲ್ಲ ಮಾಡೋಕ್ಕಾಗಲ್ಲ. ಸೊ ಹೋಗಿದ್ದಂತೂ ಹೋಗಿದ್ದೆ, ತುಂಬ ಚೆನ್ನಾಗಿತ್ತು ಫಸ್ಟ್ ಟೈಮ್ ಹೋಗಿದ್ದಂಥದ್ದು. ಸೊ ಚಪಾತಿ ಮಾಡ್ಕೋತಾ ಇದ್ದೀನಿ ಬೆಳಗ್ಗೆನೇ. ಸ್ವಲ್ಪ ಮನೆಯವ್ರಿಗೆ ಹೆಂಗೆ ಅಂದರೆ ಟೈಮ್ ಟೈಮಿಗೆ ಫುಡ್ ಇರಬೇಕು. 1:30 ಆಯಿತು ಅಂತಂದರೆ ಒಳ್ಳೆ ಹೊಟ್ಟೆ ಹಸಿವು ನನಗೆ ಸಹಿಸ್ಕೊಳಕ್ಕಾಗಲ್ಲ ಅಂತ ಅಂದ್ಬಿಡ್ತಾರೆ. ಟೈಮ್ ಟೈಮಿಗೆ ಗೊತ್ತಿಲ್ಲ ಮೊದಲಿಂದನೂ ಹಂಗೇನೆ ಅವ್ರಿಗೆ. ಸೊ ಸ್ವಲ್ಪ ಚಪಾತಿ ಮಾಡಿದ್ರೆ ಅವ್ರಿಗೆ ಹೊಟ್ಟೆಗೆ ಸ್ವಲ್ಪ ಬಿಗಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಚಪಾತಿ ಮಾಡಿ ಕೋಸು ಪಲ್ಯ ಮಾಡಿದ್ದೀನಿ.
ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಬ್ಲಾಗ್ ಆಗಿರುತ್ತೆ. ಸೊ ಇವತ್ತು ಕೂಡ ಒಂದು ಹಬ್ಬ ಇದೆ, ಹೋಗಬೇಕು. ಎಲ್ಲಿ ಅಂತಂದರೆ ಬೆಂಗಳೂರಲ್ಲಿ. ಸೊ ನಮ್ಮ ಫ್ರೆಂಡ್ ಮನೇಲಿ. ಸೊ ಈಕೆ ಕೂಡ ನನ್ನ ಚೈಲ್ಡ್ಹುಡ್ ಫ್ರೆಂಡು, ಜೊತೆಗೆ ನನ್ನ ಪ್ರಾಣ ಸ್ನೇಹಿತೆ ಅಂತಲೇ ಹೇಳ್ಬೋದು. ಸೊ ತುಂಬ ಜನ ಗುಡ್ ಫ್ರೆಂಡ್ಗಳಲ್ಲಿ ಈಕೆ ಕೂಡ ಒಂದು ಬೆಸ್ಟ್ ಫ್ರೆಂಡ್. ಯಾಕೆ ಅಂತಂದರೆ ನಾವೆಲ್ಲ ಜೊತೇಲಿ ಓದಂಥವ್ರು, ಜೊತೇಲಿ ಕಾಲೇಜ್ನ ಮುಗಿಸ್ದಂಥವ್ರು. ಸೊ ತುಂಬ ದಿನಗಳಾದಮೇಲೆ ಫಸ್ಟ್ ಟೈಮ್ ಬೆಂಗಳೂರಿಗೆ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಫಸ್ಟ್ ಟೈಮ್ ಅವ್ರ ಮನೆಗೆ ಹೋಗ್ತಾ ಇರೋದು. ಸೊ ನಮ್ಮನೆ ಎಲ್ಲ ಫಂಕ್ಷನ್ಗಳಿಗೂ ಅಟೆಂಡ್ ಮಾಡಿದ್ದಾರೆ. ಸೊ ನನಗೆ ಹೋಗೋದಕ್ಕಾಗಿಲ್ಲ. ಸೊ ವೀಡಿಯೋನಲ್ಲಿ ಬರೋದಕ್ಕೆ ಅವ್ರಿಗೆಲ್ಲ ಇಷ್ಟ ಆಗಲ್ಲ ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ. ಹಂಗಾಗಿ ನಾನೇನು ಗೃಹ ಪ್ರವೇಶದಲ್ಲೆಲ್ಲ ನಾನು ತೋರ್ಸೋದಕ್ಕೆ ಪ್ರಯತ್ನ ಮಾಡಿಲ್ಲ. ಸೊ ರೂಪಾ ಅಂತ ನನ್ನ ಫ್ರೆಂಡು. ಸೊ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಾಗಿ ಬಾಗಲಗುಂಟೆಯಲ್ಲಿ ಅವರಿರೋ ಅಂಥದ್ದು. ಸೊ ಹೋಗಿ ಬರೋಣ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇದಕ್ಕಿಂತ ಮುಂಚೆ ಯಾರೆಲ್ಲ ವೀಡಿಯೋಸ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಇನ್ನೂ ಏನು ಸ್ಕಿನ್ ಕೇರು ಏನು ಮಾಡ್ಕೊಂಡಿಲ್ಲ, ಈಗ ಜಸ್ಟ್ ಸ್ನಾನ ಮಾಡ್ಕೊಂಬಂದೆ. ಸೊ ನಿನ್ನೆ ಶ್ವೇತಾ ಶಾಪಲ್ಲಿ ಪ್ಲಾಜೋ ಪ್ಯಾಂಟ್ಗಳನ್ನ ತಂದೆ ಅಂತ ಹೇಳಿದೆ ಅಲ್ವಾ. ಸೊ ಇವಾಗ ಒಂದು ವೇರ್ ಮಾಡಿದ್ದೀನಿ, ತೋರಿಸ್ತೀನಿ ಹೇಗಿದೆ ಏನು ಅಂತ.
ಸೊ ಒಂದನ್ನು ಪ್ಯಾಂಟನ್ನು ಈಗ ವೇರ್ ಮಾಡಿದೆ, ತುಂಬ ಕಂಫರ್ಟಬಲಾಗಿ ತುಂಬ ಚೆನ್ನಾಗಿದೆ. ಸೊ ಯಾರಿಗಾದರೂ ಬೇಕು ಅಂತಂದರೆ ಅವ್ರದ್ದು ನಂಬರ್ ಕೂಡ ನಾನು ಶೇರ್ ಮಾಡಿರ್ತೀನಿ, ಕಾಲ್ ಮಾಡ್ಕೊಂಡು ಹೋಗ್ಬೋದು. ಸೊ ಹೇಳಿದ್ನೆಲ್ಲ, ಲಿಮಿಟೆಡ್ ಸ್ಟಾಕ್ ಇದೆ, ಚೆನ್ನಾಗಿದೆ ಒಟ್ಟಿನಲ್ಲಿ ಎಲ್ಲವೂ ಕೂಡ ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ದಪ್ಪ ಇರೋರು, ಸಣ್ಣ ಇರೋರು.
ದಪ್ಪ ಇರೋರು, ಸಣ್ಣ ಇರೋರು ಎಲ್ಲರೂ ವೇರ್ ಮಾಡ್ಬೋದು. ಸೊ ಮನೆ ಸ್ವಲ್ಪ ಮೋಡ ಆಗಿರೋದ್ರಿಂದ ಕತ್ಕತ್ಲು ಅನ್ನಿಸ್ತಿದೆ. ಹೊರಗಡೆ ಬಟ್ಟೆಗಳು ಬೇರೆ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ, ಬೆಳಕೆ ಬರ್ತಾ ಇಲ್ಲ ಒಳಗೆ. ಸೊ ಅಡ್ಜಸ್ಟು ಆಮೇಲೆ ಸಿಗ್ತೀನಿ. I think ready ಆದಮೇಲೆ ಸಿಗ್ತೀನಿ ಅಂತ ಅನಿಸುತ್ತೆ. ಸೊ ನಾನು ಟೈಮ್ ಬಂದು ಒಂದು 9:15 ಆಗಿದೆ. ಸೊ 10ಗೆ ಹೊರಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಎಷ್ಟು. ಪಲ್ಯ ಮಾಡಿ ತಿಂದ್ಬಿಟ್ಟು ಹೊರಡ್ತಾ ಇರೋವಂಥದ್ದು. ಬನ್ನಿ, ದೇವ್ರ ಪೂಜೆ ಮಾಡಿ ಆಮೇಲೆ ಸಿಗ್ತೀನಿ.
ಇನ್ನು ಪೂಜೆ ಎಲ್ಲ ಆಯಿತು ನೋಡಿ. ಪೂಜೆ ಎಲ್ಲ ಇದು ಭಾನುವಾರದ ಪೂಜೆ ಬ್ಲಾಗ್. ಸೊ ಪೂಜೆ ಎಲ್ಲ ಆಯಿತು. ಗಾರ್ಡನಲ್ಲಿ ಬಿಟ್ಟಿರುವಂಥ ಹೂಗಳನ್ನೇ ಒಂದೊಂದಿಟ್ಟು ಲಕ್ಷ್ಮೀ ಪೂಜೆ, ರಾಯರ ಪೂಜೆ, ಎಲ್ಲರ ಪೂಜೆನೂ ಮಾಡಿ ಹೊರಡ್ತಾ ಇರೋವಂಥದ್ದು. ಸೊ ನಾವು ಎಲ್ಲೇ ಹೊರಟರು ಅಷ್ಟೇ, ಮನೇಲಿ ದೀಪ ಹಚ್ಚದಲ್ಲೇ ಎಲ್ಲೂ ಹೋಗಲ್ಲ ನಾವು. ಮೊದಲನೇದಾಗಿ ಫಸ್ಟು ಸ್ನಾನ ಪೂಜೆ ಎಲ್ಲ ಮುಗಿಸೇನೆ ಹೊರಡೋ ಅಂಥದ್ದು.
ಹಲೋ ಸ್ನೇಹಿತರೆ, ನಮಸ್ಕಾರ, welcome back. ಇವತ್ತು ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ ಅಲ್ವಾ. ಸೊ ಡ್ರೆಸ್ಸು ವೇರ್ ಮಾಡಿದ್ದೀನಿ ಒಂದು ಈ ರೀತಿಯಾಗಿದೆ. ಸೊ ವಿಡಿಯೋನಲ್ಲಿ ಸ್ವಲ್ಪ ಡಲ್ ಕಾಣಿಸ್ತಾ ಇದೆ ಡ್ರೆಸ್ಸು, ಬಟ್ ರಿಯಲಾಗಿ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ.
ಇನ್ನು ಆಯುಧ ಪೂಜೆ ಬೇರೆ ಇದೆ, ಎಲ್ಲ ಕ್ಲೀನಿಂಗು ಅಂದರೆ ಕಾರು ಗಾಡಿ ಎಲ್ಲ ತೊಳಿಬೇಕು. ಸೊ ನನಗಂತ ಹೇಳಿದ್ನಲ್ಲ, ಜರ್ನಿನೇ ಸಾಕಾಗ್ಬಿಟ್ಟು ಕಾಲೆಲ್ಲ ಪೇಯ್ನು ಡೈಲಿ ಹಾಗೆ ಆಗಿದೆ.
ಸೊ ಹೊರಡ್ತಾ ಇದ್ದೀವಿ ಇವಾಗ. ಆಯಿತು, ರೆಡಿ ಆಗಿದ್ದೆಲ್ಲ, ಡ್ರೈವರ್ ಕೂಡ ಬಂದಿದ್ದಾಯಿತು.
ಸೊ ನಮ್ಮ ಫೇಸ್ ನೋಡಿದ್ರೆ ಗೊತ್ತಾಗುತ್ತೆ ನನಗೆ, ಫೇಸಲ್ಲೇ ಗೊತ್ತಾಗ್ಬಿಡುತ್ತೆ ನಾನು ವೆಯ್ಟ್ ಜಾಸ್ತಿ ಆಗಿದ್ದೀನ ಹೇಗೆ ಅಂತ ಹೇಳ್ಬಿಟ್ಟು. ಸೊ ಸುಮಾರಷ್ಟು ಜನ ನಾನು ವೆಯ್ಟು ಜಾಸ್ತಿ ಆದ್ರೂ ಚೆನ್ನಾಗಿ ಕಾಣಿಸ್ತೀರ ಅಂತ ಸುಮಾರು ಜನ ಹೇಳ್ತಿರ್ತಾರೆ ರಿಯಲಾಗಿ ಕಂಡಾಗ. ಸೊ ತೀರಾ ಸಣ್ಣ ಆದರೆ ಇಷ್ಟಪಡಲ್ಲ. ಸೊ ಹಂಗೆ ಹಿಂಗು ಬೆಂಗಳೂರಿಗೆ ರೀಚ್ ಆದ್ವಿ. ನನಗೆ ಗೊತ್ತಿದೆ ಇತ್ತೀಚೆಗೆ ನನಗೆ ಕಾರ್ ಹತ್ಬಿಟ್ರೆ ಆಗಲ್ಲ. ಸೊ ನಾನು ಸುಮ್ಮನೆ ಹಂಗೆ ಮಲಗಿಬಿಡ್ತೀನಿ, ನಮ್ಮ ಜಾಗ ರೀಚ್ ಆಗೋವರೆಗೂ ಎದ್ದೇಳಲ್ಲ ನಾನು. ಸೊ ಬಂದ್ವಿ, ಅಂತೂ ಇಂತೂ ಎಚ್ಚರ ಆಯಿತು. ಬಂದ್ವಿ, ಬಾಗಲಗುಂಟೆಗೆ ಬಂದ್ವಿ. ಮ್ಯಾಪ್ ಹಾಕ್ಕೊಂಡು ಹೋದರೆ ಈಸಿ ಅಲ್ಲ. ಸೊ ಹೋದ್ವಿ, ಊಟ ಎಲ್ಲ ಮಾಡ್ಕೊಂಡ್ವಿ. ಹೋಗಿದ ತಕ್ಷಣ ಪೂಜೆ ಎಲ್ಲ ಆಗಿತ್ತು, ಅಡುಗೆ ಕೂಡ ರೆಡಿ ಇತ್ತು. ಅವ್ರ ಮನೇಲೂ ನನ್ನ ಫ್ರೆಂಡ್ ಅಮ್ಮ, ಅಕ್ಕಂದಿರು ಎಲ್ಲರೂ ಬಂದಿದ್ದರು, ಎಲ್ಲರೂ ಪರಿಚಯ. ಸೊ ಎಲ್ಲರೂ ಮಾತಾಡಿಸಿದ್ವಿ, ಖುಷಿಯಾಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಸುಜಿತ್ ಹೇಗಾಯಿತು ಅಂತಂದರೆ, ಸುಜಿತ್ತು ಒಳಗಡೆನೇ ಬರ್ತಾ ಇಲ್ಲ.
ಇಲ್ಲ
ಸುಜಿತ್ ಕೇಳಿರಲಿಲ್ಲ ರೂಪಾಂಟಿ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ.
ಸೋಗಂತ ಇದ್ದ ಸೋಗೆ.
ರೋಹಿತ್ ಅಣ್ಣನ ಹತ್ರ ಹೋಗ್ತಾ ಇದ್ದೀವಿ, ಅಲ್ಲಿ ರೋಡಲ್ಲೇ ಬರ್ತಾರೆ,
ಶೋಗ್ ಶೋಗಂತ ಇಕ್ಕಿರ್ತಾರೆ ಓಡಲ್ಲ.
ಸೊ ಹಾಗಾಗಿ ಸುಜಿತ್ತು ರೋಹಿತ್ ಅಣ್ಣನ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಖುಷಿ ಪಡ್ತಿದ್ದಾನೆ.
ಓಡಲ್ಲ, ಯಾಕೆ ಓಡಲ್ಲ? ಟಿಕೆಟ್ ಕೊಡಿ, ಹೋಗ್ತೀನಿ. ಅಯ್ಯೋ.
ಸೊ ಅವ್ರ ಮನೆಗೆ ಹೋದಾಗ ಏನು ಮಾಡಿದ್ರು ಒಳಗೆ ಬರ್ತಾಯಿಲ್ಲ, ಮುನ್ಸ್ಕೊಂಡು ಈಚೆನೇ ನಿಂತ್ಬಿಟ್ಟಿದ್ದಾನೆ, ಅಣ್ಣನ ಹತ್ರ ಕರ್ಕೊಂಡು ಹೋಗಿಲ್ಲ ಅಂತ. ಆಮೇಲೆ ಏನೇನೋ ಉಪಾಯ ಮಾಡಿ ಚಾಕ್ಲೇಟ್ ಕೊಟ್ಟು ಕರ್ಕೊಂಡು ಹೋದ್ವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಒಂದು 2 ಗಂಟೆ 2:45 ಅಷ್ಟರಲ್ಲಿ ರೋಹಿತ್ ಹಾಸ್ಟೆಲ್ ಹತ್ರ ಬಂದ್ವಿ. ಸೊ ರೋಹಿತ್ಗೆ ಫುಲ್ ಖುಷಿ ಆಯಿತು, ಕಾಯ್ತಾ ಇದ್ದ ರೋಹಿತ್ ಬರ್ತೀವಿ ಅಂತ. ಸೊ ಜಮ್ಮುನ್ ನೋಡಿ ಓಡಿ ಬಂದ ಅವ್ರ ಅಣ್ಣ. ಸೊ ಸುಜಿತ್ನಲ್ಲಿ ಕೂರಿಸಿದ್ದೀನಿ. ಇಲ್ಲಂತೂ ಹಾಸ್ಟೆಲ್ ತುಂಬ ಕ್ಲೀನಾಗಿದೆ. ಸೊ ಹೊರಗಡೆ ನೀವು ನೋಡಿದ್ರೇ ಗೊತ್ತಾಗ್ತಾ ಇದೆ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಒಂಥರ ತುಂಬ ಕೂಲಾಗಿರೋ ಏರಿಯಾ ಅಂತಲೇ ಹೇಳ್ಬೋದು. ಬೆಂಗಳೂರು ಅಂತಂದ್ರೇ ಜನ ಗಿಜಿಬಿಜಿ, ಯಪ್ಪ ಆ ಟ್ರಾಫಿಕ್ಕು, ಜನಗಳು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಮಾಲ್ಗಳು, ಎಲ್ಲಿ ನೋಡಿದ್ರೂ ಜನ, ಎಲ್ಲಿ ನೋಡಿದ್ರೂ ಮಾಲ್ಗಳು, ಎಲ್ಲಿ ನೋಡಿದ್ರೂ ಬಟ್ಟೆಗಳು, ಬಟ್ಟೆಗಳ ರಾಶಿ. ಸೊ ಯಪ್ಪ ನಮ್ಮೂರೇ ನಮಗೆ ಚಂದ ಅಂತ ಅನ್ನಿಸ್ಬಿಡುತ್ತೆ. ಯಾಕೆಂದರೆ ಸೊ ಎಲ್ಲಿ ನೋಡಿದ್ರೂ ಜನ ಜನ. ಏನು ಅಂತಂದರೆ ಈ ಬೆಂಗಳೂರು ಸೈಡಲ್ಲೆಲ್ಲ ಮರ ಗಿಡಗಳೆಲ್ಲ ತುಂಬಾ ಚೆನ್ನಾಗಿದೆ ನೋಡಿ. ಏನು ಅಂತಂದರೆ ಎಲ್ಲಿ ನೋಡಿದ್ರು ವೆಹಿಕಲ್ಸು, ಜನ, ಫ್ಯಾಕ್ಟ್ರಿಗಳು, ಮಾಲ್ಗಳು ಇದೇ ಥರ ಇರುತ್ತೆ. ಸೊ ಯಾಕೆ ಬೆಂಗಳೂರಿಗೆ ಬಂದು ಜನ ಕೆಲ್ಸಕ್ಕೆ ಸೇರ್ಕೊತಾರೆ ಎಂಥವರು ಕೂಡ ಹಳ್ಳಿ ಕಡೆಯಿಂದ ಅಂತಂದರೆ, ಮಾಲ್ಗಳು ಪ್ರತಿಯೊಂದು ಕೂಡ ದೊಡ್ಡ ದೊಡ್ಡ ಮಟ್ಟದಲ್ಲಿ ವ್ಯಾಪಾರಗಳು ಮಾಡ್ತಾ ಇರ್ತಾರೆ ನೋಡಿ. ಅಲ್ಲಿಂದ ಬಂದವ್ರಿಗೆ ಏನಾದರೂ ಒಂದು ಕೆಲಸ ಬೆಂಗಳೂರಲ್ಲಿ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಹಳ್ಳಿ ಕಡೆಯಿಂದ ಬಂದು ಎಲ್ಲರೂ ಕೂಡ ಬೆಂಗಳೂರಲ್ಲಿ ಸೇರಿಬಿಡ್ತಾರೆ ದುಡಿಮೆಗೆ ಅನ್ನೋದಕ್ಕೋಸ್ಕರ. ಸೊ ಈಗ ನಾವು ಬಂದ್ವಿ. ನಾವಿವಾಗ ಬಂದ್ವಿ ಮಾಲ್ ಆಫ್ ಏಷ್ಯಾಗೆ. ಸೊ ರೋಹಿತ್ ಕರ್ಕೊಂಬಂದ ಈ ಮಾಲ್ನ ಸುಜಿತ್ಗೂ ನನಗೂ ತೋರಿಸ್ಕೊಂಡು ಹೋಗೋಣ ಅಂತ. ಇದು ಬಂದು ಏಷ್ಯಾದಲ್ಲೇ ಎರಡನೇ ದೊಡ್ಡ ಮಾಲ್ ಅಂತಲೇ ಹೇಳ್ತಾರೆ. ಸೊ ಬಂದ್ವಿ. ಏನು ಮಾಲ್ ಸ್ನೇಹಿತರೆ, ಯಪ್ಪಾ ದೇವ್ರೆ, ಎಷ್ಟು ಸುತ್ತಾಡಿದ್ರು ಇದಕ್ಕೆ ಟೈಮೇ ಸಾಕಾಗಲ್ಲ ಅಂತ ನನಗನ್ಸುತ್ತೆ. ಒನ್ ಡೇ ಬೇಕು ಇಲ್ಲೆಲ್ಲ ಸುತ್ತಾಡೋದಕ್ಕೆ. ಮತ್ತು ಮಾಲ್ ಅಂತ ಅಂದಮೇಲೆ ಎಲ್ಲನೂ ಕಾಸ್ಟ್ಲಿನೇ ಇದ್ರೊಳಗಡೆ. ಸೊ ಸುಜಿತ್ತು ಒಂದಷ್ಟು ಟಾಯ್ಸ್ಗಳನ್ನ ನೋಡ್ತಾ ಇದ್ದ. ಯಾವುದು ಮುಟ್ಟಿದ್ರೂ 2000 3000 ರೂಪಾಯಿ ಟಾಯ್ಸು, ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು ನನಗೆ. ಬಟ್ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ನಾವು ಖರೀದಿ ಮಾಡೋದಕ್ಕಿಂತ ನೋಡೋಕ್ಕೆ, ಸುತ್ತಾಡ್ಕೊಂಬರೋಕ್ಕೆ ಒಂದು ಬೆಸ್ಟ್ ಜಾಗ ಅಂತ ಅನ್ನಿಸ್ತು. ಸೊ ರೋಹಿತ್ ನಮ್ಮನ್ನು ಕರ್ಕೊಂಬಂದ. ರೋಹಿತ್ ಇರೋದಕ್ಕೆ ಇಲ್ಲೆಲ್ಲ ನಾವು ಬಂದು ಸುತ್ತಾಡ್ತಿದ್ದೀವೇನೋ. ಸೊ ರೋಹಿತ್ ಇಲ್ಲ ಅಂದರೆ ನಾವಿಲ್ಲೆಲ್ಲ ಬರೋದೇ ಇಲ್ಲ ಬಿಡಿ. ಮಾಲು ಇದೆಲ್ಲ ಓಡಾಡೋದಕ್ಕೆ ಯಾರು ಕರ್ಕೊಂಬರ್ತಾರೆ? ಮನೆಯವ್ರಿಗಂತೂ ಆಗಲ್ಲ. ಸೊ ಕಾರಲ್ಲಿ ಕೂತಿರ್ತಾರೆ. ರೋಹಿತ್ ಇರೋದಕ್ಕೆ ಸ್ವಲ್ಪ ಬಂದು ಸುತ್ತಾಡ್ತಿದ್ದೀವಿ, ಒಂಥರ ಖುಷಿ ಅಂತ ಅನ್ನಿಸ್ತು. ಸೊ ತುಮಕೂರಲ್ಲಿ ಎಸ್ ಮಾಲ್ಗೆ ಯಾವಾಗಲೂ ಹೋಗ್ತಾನೆ ಇರ್ತೀವಿ. ಸೊ ಅದಕ್ಕಿಂತ ತುಂಬ ದೊಡ್ಡ ದೊಡ್ಡ ಮಾಲ್ ಅಂತ ಅನ್ನಿಸ್ತು ಇದು. ಸೊ ಒಂದು ಸ್ವಲ್ಪ ತುಂಬ ಏನು ನಾವು ಇದ್ರೊಳಗಡೆ ಟೈಮ್ ಕಳೀಲಿಲ್ಲ. ಸುಜಿತ್ಗೊಂದು ಸ್ವಲ್ಪ ತಿನ್ನೋದಕ್ಕೆಲ್ಲ ಕೊಡಿಸ್ಕೊಂಡು, ಅವನು ಕುಣಿದಾಡ್ಕೊಂಡು ಎಲ್ಲ ನೋಡಿಕೊಂಡು ಖುಷಿ ಪಟ್ಕೊಂಡು ಒಂದಷ್ಟು ಫೋಟೋಸ್ ತೆಗೆಸ್ಕೊಂಡು ಬಂತು ನಮ್ಮ ಸೂಜಮ್ಮ. ಸೊ ಅವನ ಖುಷಿ ಮುಂದೆ ಇದೆಲ್ಲ ನಮ್ಮ ಸ್ಟ್ರೈನೆಲ್ಲ ಏನು ಅನಿಸಲ್ಲ. ನಮ್ಮ ಸುಜಿ ಮುಖದಲ್ಲಿ ಖುಷಿ ನೋಡಿಬಿಟ್ರೆ ಕರ್ಕೊಂಡು ಹೋಗಬೇಕು ಅಂತ ಅನಿಸುತ್ತೆ. ಸೊ ನೋಡಿದ್ರಲ್ಲ, ಇಲ್ಲೆಲ್ಲ ಒಂಥರ ಟ್ರೆಡಿಷ್ನಲಾಗಿ ಬಟ್ಟೆ ಹಾಕ್ಕೊಂಬರೋರು ತುಂಬ ಕಡಿಮೆ ಅಂತ ಅನಿಸುತ್ತೆ. ಎಲ್ಲ ಥರದವರು ಇರ್ತಾರೆ, ಬಟ್ ಟ್ರೆಡಿಷ್ನಲಾಗಿ ಬಟ್ಟೆ ಹಾಕೋರು ಕಡಿಮೆ ನಾನು ನೋಡಿದ ಮಟ್ಟಕ್ಕೆ ಇಲ್ಲೆಲ್ಲನೂ ಕೂಡ. ಚೆನ್ನಾಗಿತ್ತು, ಒಂದು ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು. ಸೊ ಸುಮಾರಷ್ಟು ಜನ ಹೋಗ್ತಾನೆ ಇರ್ತೀರ, ನಮಗೆಲ್ಲ ಫಸ್ಟ್ ಎಕ್ಸ್ಪೀರಿಯೆನ್ಸ್. ಏಕೆಂದರೆ ನಾವು ಬ್ಯಾಂಗ್ಳೂರ್ಗೆ ಹೋಗೋದೇ ತುಂಬ ಕಡಿಮೆ. ಸೊ ನನಗೆ ಬ್ಯಾಂಗ್ಳೂರು ಅಂದ್ರೇ ಆಗಲ್ಲ, ಏಕೆಂದರೆ ಅಲ್ಲಿ ಜನ, ಟ್ರಾಫಿಕ್ಕು ಇದೆಲ್ಲ ನೋಡ್ತಾ ಇದ್ದರೆ ಯಪ್ಪ ಯಾತಕ್ಕೆ ಹೋಗ್ಬೇಕಪ್ಪ ಅಂತ ಅನಿಸ್ಬಿಡುತ್ತೆ. ಸೊ ರೋಹಿತ್ಗೋಸ್ಕರ ಇವಾಗ ಹೇಗೂ ಹೋಗಿದ್ವಲ್ವ, ರೋಹಿತ್ನ ಕರ್ಕೊಂಬರೋಣ ಹಂಗೇನೆ, ಸಂಡೇ ಅಲ್ವಾ, ಕರ್ಕೊಂಡು ಬರೋಣ, ಹಿಂಗೂ ಬಸ್ಸಿಗೆ ಬರ್ತಾನೆ, ಯಾಕೆ ಕರ್ಕೊಂಬಂದ್ಬಿಡೋಣ ಅಂತ ಬಂದ್ವಿ. ಇವಾಗ ಸೂಜಮ್ಮಂಗೆ ಏನಾದರೂ ತಿನ್ಸೋಣ. ಅವನಿಗೆ ಗೊತ್ತು ರೋಹಿತ್ಗೆ ಸುಜಿತ್ಗೆ ಬರ್ಗರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಂತ. ಯಾವಾಗ ಕೊಡ್ಸಿದ್ರು ಬರ್ಗರ್ ಅಂತೂ ಎಷ್ಟು ಎಂಜಾಯ್ ಮಾಡ್ಕೊಂಡು ತಿಂತಾನೆ ಅಂದರೆ ಬನ್ನಿ ತೋರಿಸ್ತೀವಿ. <laughs> ಇವಾಗ ಬಂದ್ವಿ, ಅಣ್ಣ ಬರ್ಗರ್ ಕೊಡ್ಸೋಣ ಅಂತ ಕೇಳ್ತಾ ಇದ್ದಾರೆ ಸೂಜಮ್ಮ. ಸೊ ಸೂಜಕ್ಕೆ ಇದೆಲ್ಲ ತುಂಬ ಖುಷಿ, ಓಡಾಡೋದಕ್ಕೆ ಎಲ್ಲ ಎಂಜಾಯ್ ಮಾಡೋದಕ್ಕೆ. ಸುಜಿತ್ಗೆ ಹೆಂಗೆ ಅಂದರೂ ಎಲ್ಲ ಎಂಜಾಯ್ ಮಾಡ್ತಾನೆ, ಹೊರಗಡೆ ಸುತ್ತಾಡೋದು. ತುಂಬ ದಿನ ಆದರೆ ಪಪ್ಪ ಎಲ್ಲರೂ ಹೊರಗೆ ಹೋಗೋಣ ಬನ್ನಿ ಅಂತಾನೆ. ಸೊ ನನಗಷ್ಟು ಇಷ್ಟ ಆಗಲ್ಲ ಹೊರಗಡೆ ಸುತ್ತಾಡೋದು ಇದೆಲ್ಲ. ಸುಜಿತ್ಗೆ ತುಂಬ ಇಷ್ಟ ಹೊರಗಡೆ ತಿನ್ನೋದು, ಸುತ್ತಾಡೋದು, ಟ್ರಿಪ್ ಹೋಗೋದು, ಇದೆಲ್ಲ ಭಾಳ ಎಂಜಾಯ್ ಮಾಡ್ತಾನೆ ಏನೇ ಕೊಟ್ಟರು ಕೂಡ. ಸೊ ಅವನಿಗೋಸ್ಕರನೇ ಬಂದಿದ್ದು ನೋಡಿ, ಎಷ್ಟೊಂದೆಲ್ಲ ಆರ್ಡ್ರ್ ಮಾಡಿದ್ದಾನೆ ಸುಜಿತ್ಗೋಸ್ಕರ ರೋಹಿತು. ಒಂದು ಕೇಕು, ಆಮೇಲೆ ಚಿಕನ್ ಬರ್ಗರು, ಚಿಕನ್ ಕೆಲವೊಂದು ಐಟಮ್ಸು ಅಲ್ಲಿ ನೋಡಿ ಸೂಜಮ್ಮ ತಿಂತಾ ಇರೋ ಕತೆಲ್ಲ ಚೆನ್ನಾಗಿತ್ತು ಎಲ್ಲನೂ. ನೋಡಿರಿ ಎಷ್ಟು ಎಂಜಾಯ್ ಮಾಡಿಕೊಂಡು ಅಲ್ಲಿ ಮ್ಯೂಸಿಕ್ ಹಾಕಿದ್ದಾರೆ, ಡ್ಯಾನ್ಸ್ ಮಾಡಿಕೊಂಡು ತಿಂತಾ ಇದ್ದಾನೆ. ಸೊ ಅದೆಲ್ಲ ಮುಗಿಸ್ಕೊಂಡು ಮನೆಯವ್ರಿಗೂ ಕಟ್ಟಿಸ್ಕೊಂಡು ಬಂದ್ವಿ. ಸೊ ಇಲ್ಲಿ ನಾವೀಗ ಬಂದಿದ್ದು ಮಲ್ಲೇಶ್ವರಂ 8th ಕ್ರಾಸ್ಗೆ. ಸೊ ಇಲ್ಲಿ ಕನಿಕಾ ಪರಮೇಶ್ವರಿ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಇವಾಗ ಹೇಳಿ ಕೇಳಿ ನವರಾತ್ರಿ, ಜನ ನೋಡಿ ಎಲ್ಲಿಂದ ಕ್ಯೂ ನಿಂತಿದ್ದಾರೆ. ನಂಗೆ ಜನ ನೋಡಿ ಸುಸ್ತಾಗೋಯ್ತು, ಏನಪ್ಪ ದೇವಸ್ಥಾನಕ್ಕೆ ಇಲ್ಲಿ ಎಲ್ಲಿಂದ ಕ್ಯೂ ನಿಂತಿದ್ದಾರೆ ನೋಡಿ, ಅದು ಕ್ಯೂ ಮುಗಿತಾನೇ ಇಲ್ಲ. ಸೊ ಜನ ನೋಡಿ ಒಂದು ಕಡೆ ಖುಷಿ ಆಯಿತು, ದೇವಸ್ಥಾನಕ್ಕೆ ಎಷ್ಟೊಂದು ಜನ ಬಂದಿದ್ದಾರೆ ಅಂತ. ದೇವಸ್ಥಾನ ಕ್ಲೋಸ್ ಮಾಡಿದರು, ಹೊರಗಡೆಯಿಂದನೇ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ತುಂಬ ಖುಷಿ ಆಯಿತು. ಇನ್ನು ಮಲ್ಲೇಶ್ವರಂ ಅಂದರೆ ನಿಮ್ಗೆ ಗೊತ್ತೇ ಇದೆ, ಸ್ಟ್ರೀಟ್ ಶಾಪಿಂಗು ಇಲ್ಲೆಲ್ಲವೂ ಕೂಡ. ಇಲ್ಲೂ ಕೂಡ ಎತ್ತ ನೋಡಿದ್ರೂ ಜನ ಜನ ಜನ. ಸೊ ನಾನು ಕೂಡ ಬಹಳಷ್ಟು ಟೈಮ್ ಇಲ್ಲಿಗೆ ಬಂದಿದ್ದೀನಿ ಮಲ್ಲೇಶ್ವರಂಗೆ. ಸೊ ಏನು ಅಂದರೆ ಆ ಜನಗಳ ಮಧ್ಯೆ ನನಗೆ ಶಾಪಿಂಗ್ ಮಾಡೋದು ತುಂಬ ಕಷ್ಟ ಆಗ್ತಿರುತ್ತೆ. ಸೊ ನಾನು ಒಂದಷ್ಟು ಟಾಪ್ಸ್ಗಳನ್ನ ನೋಡಿದೆ ಡೈಲಿ ವೇರ್ಗೆ. ತುಂಬ ಸಂಜೆ ಆಗಿತ್ತು, ಇನ್ನು ಗುಬ್ಬಿಗೆ ಹೋಗೋಕ್ಕೆ ಟೈಮ್ ಆಗಿಬಿಡುತ್ತೆ ಅಂತ ಅಲ್ಲೇನು ತುಂಬ ಟೈಮ್ನ ಕಳೀಲಿಲ್ಲ. ಸೊ ಸುಜಿತ್ಗೊಂದೆರಡು ಟಾಯ್ಸ್ನ ತೊಗೊಂಡು ನಾವು ಹೊರಟ್ವಿ. ನಾವು ಗುಬ್ಬಿಗೆ ಬಂದಾಗ ಹತ್ತತ್ರ ಮಧ್ಯದಲ್ಲಿ ಸ್ವಲ್ಪ ಊಟಕ್ಕೆ ನಿಲ್ಲಿಸಿದ್ವಿ. ಗುಬ್ಬಿಗೆ ಬಂದಾಗ ಹತ್ತತ್ರ ಒಂದು 8:30 9 ಗಂಟೆ ಆಗಿತ್ತು.
ಸೊ ಇವತ್ತಿನ ಒಂದು ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಬ್ಲಾಗ್ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.